ಹಾಯ್ ಫ್ರೆಂಡ್ಸ್, ಇವಾಗ ನಾನು ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಇಂಚು ಶುಂಠಿ ಹಾಕೋಣ. ಆಮೇಲೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಆಮೇಲೆ ಮೂರು ಮೂರು ಉಂಡೆ ಬೆಳ್ಳುಳ್ಳಿ ಹಾಕೋಣ. ಆಮೇಲೆ ಐದರಿಂದ ಆರು ಮೆಣಸಿನ್ಕಾಯಿ ಹಾಕೋಣ, ಹಸಿರು ಮೆಣಸಿನ್ಕಾಯಿ. ಒಂದು ಇಡೀ ಸಾಂಬಾರು ಸೊಪ್ಪು ಹಾಕೋಣ. ಇದನ್ನು ಚೆನ್ನಾಗಿ ರುಬ್ಕೊಳ್ಳಿ.
ಈರುಳ್ಳಿ ಎರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ಮಸಾಲ ಹಾಕೋಣ. ಜೀರಿಗೆ, ಅನಾನಸು, ಎರಡು ಏಲಕ್ಕಿ, ಪಲಾವ್ ಎಲೆ, ಸೋಂಪು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಎರಡು ಈರುಳ್ಳಿ ಹಾಕ್ತೀನಿ, ಕಟ್ ಮಾಡ್ಕೊಂಡಿರೋ ಎರಡು ಈರುಳ್ಳಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಇದೆ. ಇದಕ್ಕೆ ನಾನು ಬಿರಿಯಾನಿ ಪೌಡರ್ ಹಾಕ್ತಿದ್ದೀನಿ. ನಾನು ಒಂದು ಪೂರ್ತಿ ಹಾಕ್ತೀನಿ. ಇದಕ್ಕೆ ಎರಡು ಟೊಮೊಟೊ ಕಟ್ ಮಾಡಿದ್ವಲ್ಲ, ಅದನ್ನು ಹಾಕೋಣ ಈಗ. ಕಾಲು ಸ್ಪೂನ್ ಅಷ್ಟು ಅರಿಶಿನ ಹಾಕೋಣ. ರೆಡಿಯಾಗಿದೆ. ಇವಾಗ ಒಂದು ಒಂದೆರಡು ಸ್ಪೂನ್ ಕ ಮೊಸರು ಹಾಕ್ತಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆ ರಸ, ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಈ ಮೊದಲೇ ಉಪ್ಪು ಹಾಕಿದ್ದೀವಿ, ಇದು ಸ್ವಲ್ಪ ಬೇಯಲಿ ಹಂಗೇನೆ. ಎರಡು ವಿಷಲಾಗಿ ಮಟನ್ ಬೆಂದಿದೆ. ನೆಕ್ಸ್ಟ್ ಇವಾಗ ಸಾಂಬಾರು ಸೊಪ್ಪು ಹಾಕ್ತಿದ್ದೀನಿ, ನೆನಾಕಿಟ್ಟಿರುವಂಥ ಅಕ್ಕಿ ಹಾಕ್ತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ. ಇದು ಎರಡು ವಿಷಲ್ ಬಂದರೆ ಬಿರಿಯಾನಿ ರೆಡಿಯಾಗಿದೆ ಅಂತ. ಚೆನ್ನಾಗಿ ಬೆಂದಿದೆ. ಅಕ್ಕಿ ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಒಂದೂವರೆ ಕಪ್ಪಿಗೆ ಅದೇ ಲೋಟದಲ್ಲಿ ಮೂರು ಲೋಟ ನೀರು ಹಾಕಬೇಕು. ಇದು ಎರಡು ವಿಷಲ್ ಆಗೋವರೆಗೂ ಕೂಗಿಸ್ಕೊಳ್ಳಿ. ಈಗ ಬಾಸ್ಮತಿ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಒಂದೂವರೆ ಕಪ್ಪಷ್ಟು, ಒಂದು ಕಪ್ಪಷ್ಟು ಬಾಸ್ಮತಿ ಅಕ್ಕಿ ಮತ್ತು ಲೋಟ ಸೋನಾ ಮಸೂರಿ ಅಕ್ಕಿ ಹಾಕ್ತಿದ್ದೀನಿ. ಇದನ್ನ ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಹಾಕಿಟ್ಕೊಳ್ಳೋಣ. ಇವಾಗ ಪೂರ್ತಿ ರೆಡಿಯಾಗಿದೆ ನೋಡಿ. ಬಿರಿಯಾನಿ ಪೂರ್ತಿ ರೆಡಿಯಾಗಿದೆ ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಂಡು ತಿನ್ನೋಣ.